ಎಲ್ಲರಿಗೂ ನಮಸ್ಕಾರ. ಅವನಿಯ ಪ್ರಕಟಣೆಯ ಸೊಪ್ಪು ಚೆಲುವೆಲ್ಲ ತಾನೆಂದಿತು ಪುಸ್ತಕ ಇವತ್ತು ಅನಾವರಣಗೊಳ್ತಾ ಇದೆ. ಅವನಿ ಹೆಣ್ಣು ಮತ್ತು ಭೂಮಿಯನ್ನು ಕೇಂದ್ರ ಮಾಡಿಕೊಂಡು ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಇರುವಂತಹ ಒಂದು ಸಂಸ್ಥೆ ಇದು. ಕುಣಿಗಲ್ ತಾಲೂಕಿನ ಪುಟ್ಟಯ್ಯನಪಾಳ್ಯ ಅನ್ನುವಂತಹ ಒಂದು ಸಣ್ಣ ಹಳ್ಳಿಯಲ್ಲಿ ಶುರುವಾಗಿರುವಂತಹದ್ದು. ಈ ಸಂಸ್ಥೆ ತನ್ನ ಸುತ್ತಮುತ್ತಲೂ ಇರುವಂತಹ ಹೆಣ್ಣು ಮಕ್ಕಳಲ್ಲಿ ಒಂದು ಅರಿವನ್ನು ಮೂಡಿಸುವಂತಹ, ಪ್ರಜ್ಞೆಯನ್ನ ಮೂಡಿಸುವಂತಹ, ತನ್ನ ತನವನ್ನ ಹೇಗೆ ಉಳಿಸ್ಕೊಳ್ಬೇಕು ಅಂತ ಹೇಳೊಂದು ಹೇಳ್ಕೊಡ್ತಾ ಹೇಳ್ಕೊಡ್ತಾನೆ. ತಾವು ನಂಬಿರುವ ಭೂಮಿ, ಆ ಭೂಮಿಯ ಜೊತೆಗಿನ ನಿರಂತರವಾದಂತಹ ಸಂಬಂಧಗಳಲ್ಲಿ ಸಾಧಿಸಬಹುದಾಗಿರುವಂತಹ ಸಂಗತಿಗಳನ್ನ ಕುರಿತು ಅನೇಕ ಕಾರ್ಯಾಗಾರಗಳನ್ನ, ಮಾಹಿತಿಗಳನ್ನ ಒದಗಿಸುವಂಥ ಉಪನ್ಯಾಸಗಳನ್ನ ಮಾಡ್ಕೊಳ್ತಾ ಬರ್ತಾ ಇದೆ. ಈ ಸಂಸ್ಥೆ ಈಗಾಗಲೇ ನಿನ್ನೆ ನಾಲ್ಕು ಪುಸ್ತಕಗಳನ್ನ ಪ್ರಕಟ ಮಾಡಿದ್ದು, ಇದು ಐದನೇ ಪುಸ್ತಕ. ಈ ಪುಸ್ತಕದಲ್ಲಿ ಆ ಹೆಣ್ಣಿನ ಹೆಣ್ಣು ಆ ತನ್ನನ್ನ ತಾನು ನೋಡ್ಕೊಳ್ಳೋದು ತುಂಬಾ ಕಡಿಮೆ. ಕುಟುಂಬವನ್ನ ನೋಡ್ಕೊಳ್ತಾಳೆ, ತನ್ನ ಸುತ್ತಮುತ್ತಲಿರುವಂತ ಸಮಾಜವನ್ನ ನೋಡ್ಕೊಳ್ತಾಳೆ, ಆದ್ರೆ ತನ್ನ ಬಗ್ಗೆ ಯಾವತ್ತೂ ಕೂಡ ಗಮನ ಕೊಡೋದಿಲ್ಲ. ಸೊ ಹೀಗಾಗಿ ತನ್ನ ಬಗ್ಗೆ ಗಮನವನ್ನ ಕೊಡ್ಲಿಕ್ಕೆ ಏನೇನು ಬೇಕೋ ಅಂತಹ ಸಂಗತಿಗಳನ್ನ ಪ್ರಕಟಣೆಯ ಮೂಲಕ ಕೂಡ, ಪುಸ್ತಕ ಪ್ರಕಟಣೆಯ ಮೂಲಕ ಕೂಡ ಆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ವಸುಂಧರಾ ಭೂಪತಿಯವರ ಆ ಸೊಪ್ಪು ಚೆಲುವೆಲ್ಲ ತಾನೆಂದಿತು. ನಾವು ಹೂವಿನ ಬಗ್ಗೆ ಮಾತಾಡ್ತೀವಿ, ಆದ್ರೆ ಸೊಪ್ಪಿನ ಬಗ್ಗೆ ಮಾತಾಡಲ್ಲ. ಆ ಇದು ಈ ಅವನಿ ಸಂಸ್ಥೆ ಪರ್ಯಾಯ ಆ ಚಿಂತನೆಗಳ, ಪರ್ಯಾಯ ಜ್ಞಾನಗಳ ಮತ್ತೆ ಪರ್ಯಾಯ ಸಾಮಾಜಿಕ ವ್ಯವಸ್ಥೆಯನ್ನ ಕುರಿತು ಆ ಯೋಚನೆ ಮಾಡೋದ್ರಿಂದ ಸೊ ಈ ಈ ಒಂದು ಪುಸ್ತಕವನ್ನ ಬಹಳ ಮುಖ್ಯವಾದಂತಹ ಪ್ರಕಟಣೆ ಅಂತ ಹೇಳೊಂದು ಭಾವಿಸಿ ಇದನ್ನ ತಗೊಂಡು ಬಂದಿದೆ. ಇದರ ಲೇಖಕರಾದಂತಹ ಆ ವಸುಂಧರಾ ಭೂಪತಿಯವರು ನಮ್ಮ ಜೊತೆಗೆ ಇವತ್ತು ಆ ಈ ಪುಸ್ತಕದ ಬಗ್ಗೆ ಕೆಲವು ಸಂಗತಿಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ಮೇಡಮ್ ನಮಸ್ಕಾರ. ಆ ಸೊಪ್ಪು ಚೆಲುವೆಲ್ಲ ತಾನೆಂದಿತು. ಆ ಅಂದ್ರೆ ಹೂವಿನ ಬಗ್ಗೆ ಎಲ್ಲರಿಗೂ ಒಂದು ವಿಶೇಷವಾದಂತಹ ಆಕರ್ ಅಂದ್ರೆ ಆಕರ್ಷಣೆಯ ಭಾಗ ಅಂತ ಹೇಳೊಂದು. ಸೊಪ್ಪು ಏನು ಮೇಡಮ್?
ಆ ಸೊಪ್ಪು ನಾವೆಲ್ಲ ಬಳಸ್ತೀವಿ ನಿಜ. ಬೆಳಗ್ಗೆ ಎದ್ರೆ ಅಡುಗೆಗೆ ಆ, ಬೇಕೇ ಬೇಕು ಸೊಪ್ಪು, ಪ್ರತಿ ಮನೆಗಳಲ್ಲೂ ಇದ್ದೇ ಇರುತ್ತೆ. ಆದ್ರೆ ಸೊಪ್ಪಿನಲ್ಲಿ ಆ, ಸೌಂದರ್ಯವರ್ಧಕ ಗುಣಗಳು ಇದೆ. ಅಂದ್ರೆ ಕಾಸ್ಮೆಟಿಕ್ ಆಗಿ ಕೂಡ ಅದು ಬಳಕೆ ಆಗುತ್ತೆ ಅಂತ ತುಂಬಾ ಜನಕ್ಕೆ ಗೊತ್ತಿಲ್ಲ. ಆಮೇಲೆ ಇದು ನನ್ಗೆ ಬರಿಬೇಕನ್ಸಿದ್ದು ಕೂಡ ಒಂದು ಘಟನೆಯಿಂದ. ನಾನು ಮದ್ವೆ ಆದ ತಕ್ಷಣ ತೋರಣಗಲ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೆ, ಬಳ್ಳಾರಿ ಜಿಲ್ಲೆ ತೋರಣಗಲ್ಲು ಆ ಹಳ್ಳಿಯಲ್ಲಿ. ಆಗ ಒಬ್ಬ ಗರ್ಭಿಣಿ ಬಂದಾಗ ಆಕೆಗೆ ಸಾಮಾನ್ಯವಾಗಿ ಗಂಡನ್ ಕೇಳಿದ್ದು, ನೋಡಪ್ಪ, ಈಗೆಲ್ಲ ಹಾಲು ಹಣ್ಣು ಎಲ್ಲ ಚೆನ್ನಾಗಿ ಕೊಡ್ಬೇಕು ತಾಯಿ ಮಗುಗೆ ಬೆಳವಣಿಗೆಗೆ ಅಂದಾಗ ಆಕೆ ಹೇಳಿದ್ದೊಂದು ಮಾತು ನಂಗೆ ನಮ್ಮ ಇಡೀ ಅಂದ್ರೆ ಗ್ರಾಮೀಣ ಹೆಣ್ಣು ಮಕ್ಕಳ ಒಂದು ಇದನ್ನ ಪ್ರತಿನಿಧಿಸುವಂಥದ್ದು. ನಾನು ಜೀವನದಲ್ಲಿ ಹಣ್ಣು ಅಂತ ನೋಡಿರೋದು ಬರೀ ಹುಣಸೆ ಹಣ್ಣು ಮಾತ್ರ ಅಂತ. ಸೊ ಎಷ್ಟು ನನ್ಗೆ ಇದಾಯ್ತು ಅಂದ್ರೆ, ಅಂದ್ರೆ ಅದು ಒಂದ್ ರೀತಿಯಲ್ಲಿ ಅಡ್ಗೆ ಮಾಡಕ್ಕೆ ಏನ್ ಹುಣಸೆ ಹಣ್ಣು ಉಪಯೋಗಿಸ್ತಾಳೋ ಅಷ್ಟ್ ಬಿಟ್ರೆ ಬೇರೆ ಯಾವ ಹಣ್ಣು ತಿಂದ ಆಕೆಗೆ ಒಂದ್ ಮೂವತ್ ಮೂವತ್ತೈದು ವರ್ಷ ಇರಬಹುದಾಗ. ಸೊ ಆಮೇಲೆ ನಾನು ಅದಕ್ಕೆ ಆಮೇಲೆ ಹಣ್ಣು ತಗೊಳಕ್ಕೆ ಅವ್ರಿಗೆ ದುಡ್ಡಿಲ್ಲ ಅಂದಾಗ ಮಾತ್ರೆಗೆ ಎಲ್ಲಿಂದ ದುಡ್ಡು ಕೊಡ್ತಾರೆ, ಮಾತ್ರೆ ತಗೊಳ್ಳೋದು ಎಷ್ಟ್ ದಿನ ತಗೊಳ್ತಾರೆ, ಕಷ್ಟ ಆಗತ್ತೆ ಅಂತ ಸೊಪ್ಪುಗಳ ಬಗ್ಗೆ ಆಗ ಹೆಚ್ಚಿನ ಅಧ್ಯಯನ ಶುರು ಮಾಡಿದೆ. ಮೊದ್ಲೇ ನಾನು ಆಯುರ್ವೇದದಲ್ಲಿ ಓದಿದ್ದು ಹೌದು, ಆದ್ರೆ ಹೆಚ್ಚು ಆ ಬಗ್ಗೆ ಗಮನ ಕೊಟ್ಟಿರ್ಲಿಲ್ಲ. ನಂತರ ನಾನು ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ತುಂಬಾ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಹಿಮೋಗ್ಲೋಬಿನ್ ಹೆಚ್ಚಾಗುತ್ತೆ. ಸೊ ಅದಕ್ಕೆ ಅದನ್ನ ಬಳಕೆ ಮಾಡೋದಕ್ಕೆ ಹೇಳಿದೆ. ಅದ್ರ ಸೊಪ್ಪಿನ ರಸವನ್ನ ಆ ಜೇನುತುಪ್ಪ ಬೆರೆಸಿ ದಿನ ಒಂದು ನಾಲ್ಕು ಚಮಚ ಕುಡಿಯೋದು. ಸುಮಾರು ಹದಿನೈದು ದಿನದಲ್ಲೇ ಒಂದ್ ಗ್ರಾಮ್ ಹಿಮೋಗ್ಲೋಬಿನ್ ಜಾಸ್ತಿ ಆಯ್ತು ಆಕೆಗೆ. ಆಮೇಲೆ ಮನೆಯಲ್ಲೇ ನನ್ನ ಅತ್ತೆಯವ್ರಿಗೆ ಕೂಡ ಶೋಭಾ ಅವ್ರು ಬಂದ್ರು, ವೇದಿಕೆಗೆ ಜಿ ಶೋಭಾ ಅವ್ರನ್ನ ಆಹ್ವಾನಿಸ್ತೇನೆ. ಅವರು ಕಾಲೇಜು ಶಿಕ್ಷಣ ಇಲಾಖೆಯ ನಿರ್ದೇಶಕಿ, ಆಹಾರ ತಜ್ಞೆ, ಮತ್ತೆ ಆ ಮಾನಸಿಕ ಆರೋಗ್ಯ ತಜ್ಞೆ ಮತ್ತೆ ಆಪ್ತ ಸಲಹೆಗಾರ್ತಿ. ಇಲ್ಲಿ ಬನ್ನಿ, ಅವರು ಪುಸ್ತಕ ಬಿಡುಗಡೆ ಮಾಡೋರು ಇವತ್ತು. ಈ ಬೆಂಗಳೂರು ಟ್ರಾಫಿಕ್ ನಿಂದಾಗಿ ಈಗ ತಲುಪಿದ್ದಾರೆ.
ಈಗ ಸೊಪ್ಪು ಚೆಲುವೆಲ್ಲಾ ತಾನೆಂದಿತು ಪುಸ್ತಕದ ಅನಾವರಣ. ಆ, ಈ ಪುಸ್ತಕದ ಮೊದಲ ಪ್ರತಿಯನ್ನ ರಜನಿ ನರಹಳ್ಳಿಯವರು ತಗೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಹಾಗೆ ಬನ್ನಿ ಮೇಡಮ್. ಪ್ರತಿಭಾ ನಂದಕುಮಾರ್ ಅವರು ವೇದಿಕೆ ಮೇಲೆ ಬಂದು ಪುಸ್ತಕವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತೀನಿ. ಹಾಗೆ ಹೇಮಾ ಪಟ್ಟಣ್ ಶೆಟ್ಟಿಯವರು.
ಎಲ್ರಿಗೂ ಕತೆ ಹುಡ್ತೀರಾ? ಇನ್ಮೇಲಾದ್ರೂ ಓದೋಣ.
ಆ, ಸೊಪ್ಪು ಸೊಪ್ಪು ನಮ್ಮ ಎಲ್ಲರ ದಿನನಿತ್ಯದ ಆಹಾರಗಳಲ್ಲಿ ಒಂದು. ಆ, ಈ ದಕ್ಷಿಣ ಕನ್ನಡದ ಕಡೆಗೆ ಸೊಪ್ಪಡತಿ ಅಂತ ಹೇಳೊಂದು ಒಂದು ದೇವರೇ ಇದೆ. ಕಾಡುಗಳಲ್ಲಿ ಆ ದೇವರಿಗೆ ಪೂಜೆಯನ್ನ ಮಾಡಲಿಕ್ಕೆ ಹೋದಾಗ ಅವರು ಅಂತಹದ್ದೊಂದು ಅಂದರೆ ಹಾಲು ಹಣ್ಣು ಇದು ಯಾವುದೂ ಇಲ್ಲ. ಆ ದೇವರಿಗೆ ನೈವೇದ್ಯ ಏನು ಅಂತ ಹೇಳಂದ್ರೆ ಒಂದು ಕೊಂಬೆಯನ್ನ ಕಡಿದು ಅಲ್ಲಿ ಹಾಕ್ಬಿಟ್ಟು ಬರೋದು. ಇದು ಎಂತಹ ಸುಂದರವಾಗಿರುವಂತಹ ಕಲ್ಪನೆ ಅಂತ ಹೇಳಂದ್ರೆ, ಆ ಭೂಮಿಯನ್ನ ಫಲವತ್ತನ್ನಾಗಿ ಮಾಡುವಂತಹ ಒಂದು ಅಪರೂಪದ ಆಚರಣೆಯಾಗಿ ಇದು ಕಾಣಿಸ್ಕೊಳ್ಳುತ್ತೆ. ಸೊ ಇಂತಹ ಅನೇಕ ಆಚರಣೆಗಳು ಸೊಪ್ಪಿನ ಜೊತೆಗೆ ನಮ್ಮ ಜನಮಾನಸದಲ್ಲಿ ಉಳ್ಕೊಂಡಿದೆ. ಸೊ ಇಂತಹ ಸೊಪ್ಪಿನ ಬಗ್ಗೆ ಒಂದು ಅಪರೂಪದ ಪುಸ್ತಕ ಇವತ್ತು ಇಲ್ಲಿ ಅನಾವರಣ ಆಯಿತು. ಮೇಡಮ್ನ ನಾನು ಕೇಳ್ತಾ ಇದ್ದೆ ಪ್ರಶ್ನೆಯನ್ನ, ಇದು ಈ ಪುಸ್ತಕವನ್ನ ಬರೀಲಿಕ್ಕಿರುವಂತಹ ಪ್ರೇರಣೆ ಏನು ಅಂತ ಹೇಳೋದು.
ಆಗ್ಲೇ ಹೇಳ್ತಾ ಇದ್ದಿದ್ದನ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಆಗ ನುಗ್ಗೆ ಸೊಪ್ಪನ್ನ ಪ್ರತಿದಿನ ಒಂದ್ ನಾಲ್ಕು ಚಮಚ ಜೇನುತುಪ್ಪದ ಜೊತೆ ತಗೊಳೋದಕ್ಕೆ ಹೇಳಿದೆ. ಆ ಹದಿನೈದು ದಿನಗಳಲ್ಲೇ ಒಂದು ಗ್ರಾಮ್ ಹಿಮೋಗ್ಲೋಬಿನ್ ಜಾಸ್ತಿ ಆಯ್ತು. ಆಮೇಲೆ ನನಗೆ ನುಗ್ಗೆ ಸೊಪ್ಪಿನ ಬೇರೆ ಗುಣಗಳು ಕೂಡ, ಅದ್ರ ಕ್ಯಾಲ್ಸಿಯಂ ಇದೆ, ವಿಟಮಿನ್ ಎ ಅಂಡ್ ಡಿ ಇದೆ, ಮತ್ತೆ ಅದು ಸೌಂದರ್ಯವರ್ಧಕವಾಗಿ ಕೂಡ ಅದನ್ನ ಪೇಸ್ಟ್ ಮಾಡಿ ಮುಖಕ್ಕೆ ಲೇಪಿಸುವಂಥದ್ದು. ಹೆಚ್ಚಿನ ಖರ್ಚೇ ಇಲ್ಲ. ಇವತ್ತು ಕ್ರೀಮ್ಗಳಿಗಾಗಿ ಮತ್ತೊಂದು ನಾವೆಷ್ಟು ಖರ್ಚು ಮಾಡ್ತೀವಿ ಅನ್ನೋದು ಗೊತ್ತು. ಸೊ ಹಾಗಾಗಿ ಅದನ್ನ ಸೌಂದರ್ಯವರ್ಧಕವಾಗಿ ಮತ್ತೆ ಆರೋಗ್ಯವರ್ಧಕವಾಗಿ ಎರಡೂ ಕೂಡ ಕೆಲಸ ಮಾಡುವಂತಹ ಸೊಪ್ಪು. ಸೊ ಆಗ ನಾನು ಸೊಪ್ಪಿನ ಬಳಕೆ ಮತ್ತೆ ಅದ್ರ ಬಗ್ಗೆ ಹೆಚ್ಚಿನ ಅಧ್ಯಯನ ಶುರು ಮಾಡಿ, ಆ, ಅದ್ರ ಬಗ್ಗೆ ಹೆಚ್ಚು ಲೇಖನಗಳನ್ನ ಮತ್ತೆ ಬೇರೆ ಬೇರೆ ಲೇಖನಗಳಲ್ಲಿ ಕೂಡ ಅದನ್ನ ಅಳವಡಿಸ್ಕೊಂಡು ಬರಿತಾ ಹೋದೆ. ಮನೆಯಲ್ಲೇ ನಮ್ಮ ಅತ್ತೆಗೆ ಥೆಲಸೀಮಿಯಾ ಮೈನರ್ ಇದ್ರು ಅವರು. ಥೆಲಸೀಮಿಯಾ ಮೈನರ್ ಅಂದ್ರೆ ಅದು ಜೆನೆಟಿಕಲ್ ಡಿಸೀಸ್. ಅವ್ರಿಗೆ ಹಿಮೋಗ್ಲೋಬಿನ್ ಜಾಸ್ತಿ ಆಗೋದೇ ಇಲ್ಲ, ಏನೇ ಕೊಟ್ಟರು ಅವ್ರಿಗೆ ಅಬ್ಸಾರ್ಪ್ಷನ್ ಇರೋದಿಲ್ಲ. ಸೊ ಅವರಿಗೂ ಕೂಡ ನಾನು ನುಗ್ಗೆ ಸೊಪ್ಪನ್ನ ಕೊಟ್ಟು ಸುಮಾರು ಎಂಬತ್ತಾರು ವರ್ಷ ಅವರು ತುಂಬಾ ಆರೋಗ್ಯವಂತರಾಗಿ ಬದುಕಿದ್ರು. ಸೊ ಇದು ಇದೆಲ್ಲವನ್ನ ನೋಡಿ ನನ್ಗೆ ಆಮೇಲೆ ನನ್ನ ನಾನು ಗರ್ಭಿಣಿ ಆದಾಗ್ಲೇ ಕೆಲವು ಸೊಪ್ಪುಗಳ ಬಳಕೆಯನ್ನ ಮಾಡ್ತಾ ಹೀಗೆ ನನ್ನ ಅನುಭವಗಳು ಮತ್ತೆ ನನ್ನ ಪೇಷಂಟ್ಸ್ ಮೇಲೆ ಮಾಡಿದ ಅನುಭವಗಳನ್ನ ಒಟ್ಟು ಸೇರಿಸಿ ಈ ಪುಸ್ತಕ ಸುಮಾರು ಎರಡು ವರ್ಷಗಳ ಹಿಂದೆನೆ ನಾನು ಅವನಿಗೆ ಬರ್ಕೊಟ್ಟೆ.
ಸೊ ಅದು ಈಗ ಬಿಡುಗಡೆ ಆಗ್ತಾ ಇದೆ. ಆ ಈ ಕೃತಿ ತುಂಬಾ ಅವನಿಯವ್ರು ಕೇಳಿದ್ರು, ಸೊಪ್ಪಿನ ಬಗ್ಗೆನೇ ನಂಗೆ ಬೇಕು, ಅದ್ ಅದ್ರ ಬಗ್ಗೆನೇ ಬರ್ಕೊಡಿ ಅಂತ ಕೇಳಿದಾಗ, ಸೊ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾನು ಬರ್ಕೊಟ್ಟೆ. ಮೊಟ್ಟ ಮೊದಲು ನಾನು ಅವನಿಗೆ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ ಈ ಪುಸ್ತಕವನ್ನು ಹೊರತಂದಿದ್ದು. ಮತ್ತೆ ಶೋಭಾ ಮಾತು.
ಹಾ ಮೇಡಮ್, ನಿಮ್ಗೆ ಒಂದು ಪ್ರಶ್ನೆ. ಆ, ಈ ಸೌಂದರ್ಯವರ್ಧಕ ಅನ್ನುವಂತಹ ಒಂದು ಮಾಫಿಯಾ ಏನಿದೆ, ಇದು ಆ, ತಮ್ಮನ್ನೆಲ್ಲ ಒಂಥರ ಮಾಯಕದ ಹಾಗೆ ಆವರಿಸ್ಕೊಳ್ತಾ ಇದೆ. ಅಂದ್ರೆ ಎಲ್ಲಿಂದನೋ ಹೊರಗಡೆಯಿಂದ ತಗೊಂಡ್ ಬಂದು ಹಚ್ಕೊಂಡ್ರೆ ಮಾತ್ರನೇ ಆ, ನಾವು ಸುಂದರವಾಗಿ ಕಾಣ್ತೀವಿ ಅಂತನೋ, ಅಥವಾ ಆ ಹೊರಗಡೆಯಿಂದ ತಗೊಂಡ್ ಬಂದು ಪಿಲ್ಸನ್ನ ನುಂಗಿದ್ರೆ ಮಾತ್ರ ನಾವು ಸಣ್ಣಗಾಗ್ತೀವಿ, ಆ, ನಮ್ಮ ಮುಖದಲ್ಲಿ ಕಾಂತಿ ಹುಟ್ಟುತ್ತೆ, ಈ ತರದ ಒಂದು ಭ್ರಮಾಲೋಕ ಒಂದು ಸೃಷ್ಟಿಯಾಗ್ಬಿಟ್ಟಿದೆ. ಇದು ನಮ್ಮ ಹೆಣ್ಮಕ್ಳನ್ನ ಆ, ಒಂಥರ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇರುವಂತಹ ಕ್ರಮ ಕೂಡ. ಸೊ ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ? ಈ ತರದ ಆ, ಒಂದು ನಮ್ಮಲ್ಲೇ ಇರುವಂತಹ ಖನಿಜಗಳ ಆಗರ, ನಮ್ಮಲ್ಲೇ ಇರುವಂತಹ ಇಂಥ ರಿಚ್ ಆಗಿರುವಂತಹ ಪೋಷಕಾಂಶಗಳನ್ನ ಇಟ್ಕೊಂಡು ಯಾಕೆ ನಾವು ಈ ತರದ ಬೇರೆಯ ಇದ್ರ ಕಡೆಗೆ ನೋಡ್ಬೇಕು? ಯಾಕೆ ಈ ತರದೊಂದು ಭ್ರಮೆ ನಮ್ಗೆ?
ನಮಸ್ಕಾರ ಎಲ್ಲರಿಗೆ. ಮೊದಲಿಗೆ ಕ್ಷಮೆ ಇರಲಿ, ಕೆಲವು ನಿಮಿಷ ತಡವಾಗಿ ಬಂದಿದ್ದಕ್ಕೆ. ಆ, ಉತ್ತಮವಾದಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಾ. ಅದಕ್ಕೆ ಮುಂಚೆ ಲೇಖಕಿಗೆ ನಾನು ಅಭಿನಂದನೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ವಸುಂಧರಾ ಭೂಪತಿಯವರು ಅತ್ಯಂತ ಅವಶ್ಯಕವಾದಂತ ಈ ಒಂದು ಸೊಪ್ಪು ಚೆಲುವೆಲ್ಲ ನಿನ್ನದೆಂದಿತ್ತು ಶೀರ್ಷಿಕೆನೇ ಅಷ್ಟು ಆಕರ್ಷಕವಾಗಿದೆ. ಬಹಳ ಒಂದು ಅವರ ಒಂದು ಅನುಭವ, ಅವರ ವೈದ್ಯಕೀಯ ತಜ್ಞತೆಯನ್ನ ಅಲ್ಲಿ ಸೇರಿಸಿ ಬರೆ ಬರೆದಿದ್ದಾರೆ. ಅಭಿನಂದನೆಗಳು. ಇನ್ನು ಅವನಿಯವರು ಪ್ರಶ್ನೆಗೆ ಉತ್ತರವನ್ನ ಹೇಳ್ತಾ, ಬಹಳ ಮುಖ್ಯವಾಗಿ ಯಾಕೆ ಹೀಗೆ ಒಂದು ಭ್ರಮಾಲೋಕದಲ್ಲಿ ಇದೀವಿ ಅಂತ ಹೇಳೋದಕ್ಕೆ ಮುಂಚೆ ಮೊದಲು ಇವಾಗ ಚೆಲುವಿನ ಒಂದು ವ್ಯಾಖ್ಯಾನವನ್ನು ಓದಿದ್ರೆ, ಇವತ್ತು ಸೌಂದರ್ಯ ಅಂದ್ರೆ ಕೇವಲ ಒಂದು ಬಾಹ್ಯ ಸೌಂದರ್ಯಕ್ಕೆ ಮಾತ್ರ ನಾವು ನೋಡ್ತಾ ಇದೀವಿ. ಹೊರಗೆ ನಮ್ಮ ಕಣ್ಣಿಗೆ ಏನು ಕಾಣಿಸೋದು ಅದು ಮಾತ್ರ ಸೌಂದರ್ಯ ಅಲ್ಲ. ಬಾಹ್ಯ ಸೌಂದರ್ಯ ಅಂದ್ರೆ ಹೆಚ್ಚಾಗಿ ಆಂತರಿಕ ಸೌಂದರ್ಯ ಹಾಗೂ ಬಾಹ್ಯ ಎಲ್ಲ ಒಟ್ಟಿಗೆ ಸೇರಿದಾಗ ಮಾತ್ರ ಮನಸ್ಸು ಶುದ್ಧಿಯಾಗಿರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು, ಆಗ ಮಾತ್ರ ಒಳ್ಳೆಯ ಒಂದು ಸೌಂದರ್ಯ ಕಂಡು ಬರುತ್ತೆ. ಆದ್ರೆ ಇವತ್ತು ನಾವು ಮೊರೆ ಹೋಗ್ತಾ ಇರೋದು ಹೊರಗೆ ಕಣ್ಣಿಗೆ ತಂಪೆನಿಸುವ ಆ ಒಂದು ಸೌಂದರ್ಯದ ಮಾತ್ರ. ಹಾಗಾಗಿ ಮೊದಲು ಈ ಭ್ರಮ ನಿರಸದಿಂದ ಹೊರಗೆ ಬರ್ಬೇಕಾದ್ರೆ ಮೊದಲು ಸೌಂದರ್ಯದ ವ್ಯಾಖ್ಯಾನವನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸೌಂದರ್ಯ ಅಂದ್ರೆ ಆಂತರಿಕ ಹಾಗೂ ಒಳಗಿನ ಸೌಂದರ್ಯ ಅನ್ನೋದನ್ನ ಅರ್ಥ ಮಾಡ್ಕೊಂಡಾಗ ಕೇವಲ ಈ ನೀವು ಹೇಳಿದಾಗೆ ಕೆಮಿಕಲ್ಸ್ ಅಥವಾ ಮೇಕಪ್ಗೆ ಮೊರೆ ಹೋಗೋದನ್ನ ತಪ್ಪಬಹುದು. ಇನ್ನು ಒಟ್ಟಾಗಿ ನಮ್ಮ ಆರೋಗ್ಯವನ್ನ ಸಂಭ್ರಮಿಸೋದು, ಮಾನಸಿಕ, ದೈಹಿಕ ಹಾಗೂ ಆಧ್ಯಾತ್ಮಿಕ ಆರೋಗ್ಯವನ್ನ ನಾವು ಸಂಭ್ರಮಿಸೋದಕ್ಕೆ ಹೊರಟಾಗ ಈ ನೀವು ಹೇಳಿದಾಗೆ ಇದ್ರ ಹಿಂದೆ ಬೀಳೋದು ಕಡಿಮೆ ಆಗುತ್ತೆ. ಹಾಗಾಗಿ ಒಟ್ಟಾಗಿ ನಾವು ಆರೋಗ್ಯವನ್ನ ಸಮಗ್ರವಾಗಿ ಅರ್ಥ ಮಾಡ್ಕೊಂಡಾಗ ಸೌಂದರ್ಯದ ಒಂದು ಒಟ್ಟು ವ್ಯಾಖ್ಯಾನ ಕೂಡ ನಮಗೆ ಅರ್ಥ ಆಗುತ್ತೆ.
ವಸುಂಧರಾ ಮೇಡಮ್, ನಿಮಗೆ ಈ ಪ್ರಶ್ನೆ. ನಮ್ಮ ಮಾಗಡಿಯ ಸೀಮೆ ಕಡೆಗೆ ಬಂದರೆ ಕೀರೆ ಸೊಪ್ಪಿನ ಮಡಿಗಳನ್ನ ನಾವು ಎಲ್ಲ ಕಡೆಗೂ ನೋಡ್ತೀವಿ, ಮನೆ ಮನೆಯಲ್ಲೂ ಅದು ಇರಲೇಬೇಕು. ಸೊ ಅದಕ್ಕೆ ಇಂಥ ಸುಂದರವಾದಂಥ ಒಂದು ಕ್ರಮ ಇದೆ ಅಂತ ಹೇಳಂದ್ರೆ, ಆ ಮನೆಯ ತಾಯಿ ಯಾರಿರ್ತಾರೋ ಆ ಅವಳ ಸೀರೆಯನ್ನ ಅದ್ರ ಸುತ್ತಲೂ ಸುತ್ತಿರ್ತಾರೆ. ಮತ್ತೆ ಅದಕ್ಕೆ ಯಾವುದು ಕೆಮಿಕಲ್ ಹಾಕೋದಿಲ್ಲ. ಕೆಮಿಕಲ್ ಹಾಕದೇನೆ ತನ್ನ ಮನೆಯ ಮಕ್ಕಳಿಗೆ ಆಹಾರವನ್ನ ಅವರು ಬೆಳ್ಕೊಳ್ತಾರೆ. ಸೊ ಹೀಗೆ ಈ ಥರದ ಒಂದು ಕ್ರಮ ಏನಿದೆ ಅಂದ್ರೆ, ಈ ಪೋಷಕಾಂಶಗಳನ್ನ ಹಾಗೆ ರಿಟೈನ್ ಮಾಡುವಂತಹ ಒಂದು ಕ್ರಮ ಏನಿದೆ ಈ ದೇಶೀಯ ಪದ್ಧತಿಗಳಲ್ಲಿ ಇರುವಂತಹದ್ದು. ಸೊ ಈ ದೇಶೀಯ ಪದ್ಧತಿಯಲ್ಲಿ ಬರುವಂತಹ ಆಹಾರ ಆಹಾರ ಮತ್ತೆ ಮನುಷ್ಯನ ಸಂಬಂಧಗಳು ಹೇಗೆ ಇದೆ ಅಂತ ಹೇಳಿ.
ಆ ನಮ್ಮ ಮನೆಗಳಲ್ಲಿ ಅಂದ್ರೆ ನಾವು ಚಿಕ್ಕವರಿದ್ದಾಗಿಂದನೂ ಅದೊಂದು ಪರಂಪರೆ. ಈಗ ಸೊಪ್ಪು, ತರಕಾರಿ, ಹಣ್ಣುಗಳು ಯಥೇಚ್ಛವಾಗಿ ಮನೆಯಲ್ಲಿ ತಿನ್ನುವಂಥದ್ದು ಮತ್ತೆ ಅಡುಗೆಯಲ್ಲಿ ಬಳಸುವಂತಹದ್ದು ಕೂಡ ಆ ಎಲ್ಲರ ಮನೆಗಳಲ್ಲಿ ಇದ್ದೇ ಇತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಫಾಸ್ಟ್ ಫುಡ್ ಮತ್ತೆ ನಮ್ಗೆ ಆ ಏನು ಹಲವಾರು ಹೊರಗಿನ ಆಹಾರದ ಆಕರ್ಷಣೆಯಿಂದಾಗಿ ಈ ಸೊಪ್ಪುಗಳ ಬಳಕೆ ಕಡಿಮೆ ಆಗ್ತಾ ಇರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಒಂದು ಅಂತರ್ ಸಂಬಂಧ ಇದ್ದೇ ಇದೆ ಹಣ್ಣು, ಸೊಪ್ಪು, ತರಕಾರಿ ಅವುಗಳಿಗೆ. ಆ ಅವುಗಳಿಂದ ಅದರಲ್ಲಿರುವಂತ, ಯಾಕೆಂದ್ರೆ ಹಲವಾರು ಖನಿಜಾಂಶಗಳು ಮತ್ತೆ ವಿಟಮಿನ್ಗಳು ಸೊಪ್ಪುಗಳಲ್ಲಿ ಇದ್ದೇ ಇರ್ತವೆ. ಒಂದು ಚಕ್ರಮುನಿ ಸೊಪ್ಪು ತಗೊಳ್ಳಿ, ಇದು ಮಲ್ಟಿ ವಿಟಮಿನ್ ಪ್ಲಾಂಟ್ ಅಂತಾನೆ ಹೇಳ್ತೀವಿ ಅದಕ್ಕೆ. ಸೊ ಅದ್ರಲ್ಲಿ ಇವತ್ತು vitamin B twelve, vitamin D ನಾವಿಲ್ಲಿ ಕೂತಿರೋರು ನನ್ನನ್ನು ಸೇರಿದಂತೆ ನಾವೆಲ್ಲ ಪರೀಕ್ಷೆ ಮಾಡ್ಸಕ್ ಹೋದ್ರೆ ನಮ್ಗೆಲ್ರಿಗೂ ಕಡಿಮೆ ಇರುತ್ತೆ ಅದು. ನಾವೆಲ್ಲರೂ ಯಾಕೆಂದ್ರೆ ಬಿಸ್ಲಿಗೆ ಹೋಗಲ್ಲ, ವಿಟಮಿನ್ ಡಿ ನಮ್ಗೆ ಸಾಕಷ್ಟು ಸಿಗಲ್ಲ. ಬಿ ಟ್ವೆಲ್ವ್ ಕೂಡ ನಾನ್ ವೆಜಿಟೇರಿಯನ್ಸ್ಗೆ, ಮಾಂಸಾಹಾರಿಗಳಿಗೆ ಅದು ಸಾಕಷ್ಟು ಇರುತ್ತೆ. ಸಸ್ಯಾಹಾರಿಗಳಿಗೆ ಬಿ ಟ್ವೆಲ್ವ್ ಕೂಡ ನಮ್ಗೆ ಕರಳಿನಲ್ಲಿ ಅದು ಗ್ರಹಿಕೆ ಆಗಲ್ಲ. ಸೊ ಹಾಗಾಗಿ ಕಡಿಮೆ ಇರುತ್ತೆ. ಸೊ ಇವುಗಳೆಲ್ಲವನ್ನ ನಾವು ಸೊಪ್ಪುಗಳ ಮುಖಾಂತರನೇ ಸರಿಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಸೊ ಸೊಪ್ಪಿನ ಬಳಕೆಯಿಂದ ಈಗ ದಂಟಿನ ಸೊಪ್ಪಿರ್ಬೋದು, ಆಮೇಲೆ ಕೆಲವೇ ಕೆಲವು ಸೊಪ್ಪನ್ನ ಈಗ ನಾವು ಬಳಕೆ ಮಾಡ್ತೀವಿ. ಮೆಂತ್ಯ, ಪಾಲಕ್ಕು, ದಂಟು, ಹರಿವೆ, ಒಂದ್ ಐದಾರು ಸೊಪ್ಪು ನಮ್ಗೆ ಮಾರುಕಟ್ಟೆಯಲ್ಲಿ ಸಿಗುತ್ತೆ. ಆದ್ರೆ ಕಾಚಿ ಸೊಪ್ಪು ಒಂದು ಸುಮಾರು ಒಂದ್ ಮೂವತ್ ನಲ್ವತ್ತು ತರದ ಸೊಪ್ಪುಗಳು ಇದೆ. ಸೊ ಆಮೇಲೆ ಪ್ರತಿಯೊಂದು ಗಿಡನು ಅಂದ್ರೆ ಯಾವ್ದು ಕಹಿ ಅಂಶ ಇಲ್ಲದೆ ಇರುವಂತಹ ಈ ಬಿಲ್ವದ ಎಲೆ ಕೂಡ ನಾವು ಅಡುಗೆಯಲ್ಲಿ ಬಳಸ್ಬೋದು. ಬಿಲ್ವದ ಎಲೆಗೂ ಇವತ್ತು I B S problem ಏನಿದೆ ತುಂಬಾ ಜಾಸ್ತಿ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಅದಕ್ಕೆ ಬಿಲ್ವದ ಎಲೆ ತುಂಬಾ ಒಳ್ಳೇದು. ಅದರದ್ದು ಚಟ್ನಿ ಆಗ್ಬೋದು, ತಂಬುಳಿ ಆಗ್ಬೋದು, ಬಳಕೆ ಮಾಡೋದಿರ್ಬೋದು. ಆಮೇಲೆ ಹೇರ್ ಫಾಲಿಂಗ್ ಇವತ್ತು ತುಂಬಾ ಜಾಸ್ತಿ ಆಗ್ತಾ ಇದೆ, ಕೂದಲು ಅದೊಂಥರ ಯೂನಿವರ್ಸಲ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ದಿನಾ ನನ್ನ ಕ್ಲಿನಿಕ್ಕಿಗೆ ಒಂದ್ ಐದ್ ಜನ ಆದ್ರೂ ಬರ್ತಾರೆ ಹೇರ್ ಫಾಲಿಂಗ್ ಸಮಸ್ಯೆ. ಅದಕ್ಕೆ ನಮ್ಮ ಗರ್ಗ ಸೊಪ್ಪು ಅಂತ ಹೇಳ್ತೀವಿ, ಕಾಡಿಗೆ ಗರ್ಗ ಅಂತ, ಹೊಲದ ಬದಿಯಲ್ಲಿ ಬೆಳೆಯುತ್ತೆ ಭೃಂಗರಾಜ. ಅದು the best ಇದು ಮೆಡಿಸನ್. ಸೊ ಅದರಿಂದ ತಯಾರಿಸಿರೋ ಎಣ್ಣೆ ಆಗ್ಬೋದು, ಅದನ್ನ ಆಹಾರದಲ್ಲೂ ನಾವು ಬಳಕೆ ಮಾಡ್ಬೋದು, ಅದನ್ನ ಜಾಂಡೀಸಲ್ಲಿ ಕೂಡ ನಾವು ಕೊಡ್ತೀವಿ. ಹೀಗೆ ಸೊಪ್ಪುಗಳೊಂಥರ ಬದುಕಿನ ಅವಿಭಾಜ್ಯ ಅಂಗವಾಗಿ ನಾವು ಮಾಡ್ಕೊಂಡಾಗ ಮಾತ್ರೆಗಳಿಂದ ದೂರ ಇರೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ, ರಾಗಿ ಹೊಲದಲ್ಲಿ ಒಂದ್ಸಲ ಹೋಗಿ ಬಂದ್ರೆ ಮಡಿಲು ತುಂಬುವಂತಹ ಕಳೆ ಸೊಪ್ಪುಗಳು ಏನಿದೆ ಅದು ಬಹಳ ಒಳ್ಳೆಯ ಆಹಾರವಾಗಿ ಕೂಡ ನಮ್ಮಲ್ಲಿ ಅಭ್ಯಾಸದಲ್ಲಿದೆ. ಸೊ ಎಲ್ಲರಿಗೂ ಗೊತ್ತು ಹೊಟ್ಟೆ ತುಂಬಿಸುತ್ತೆ ಸೊಪ್ಪು ಅಂತ ಹೇಳ್ಕೊಂಡು. ಸೌಂದರ್ಯವರ್ಧಕ ವರ್ಧಕವಾಗಿ ಸೊಪ್ಪು, ಮತ್ತೆ ಮಾನಸಿಕ ಆರೋಗ್ಯವನ್ನ ಕಾಪಾಡಲಿಕ್ಕೆ ಸೊಪ್ಪು. ಸೊ ಇದು ಹೇಗೆ ಸಾಧ್ಯ? ಇದನ್ನ ಹೇಗೆ ನಾವು ಸಮತೋಲನಕ್ಕೆ ತರೋದು?
ಆ, ಹಿಂದಿನ ಕಾಲದಲ್ಲಿ ತೋಟಗಳು ದೊಡ್ಡದಾಗಿರ್ತಾ ಇತ್ತು, ಆಸ್ಪತ್ರೆಗಳು ಚಿಕ್ಕದಾಗಿರ್ತಾ ಇತ್ತು. ಆದ್ರೆ ಇವತ್ತು ಆಸ್ಪತ್ರೆಗಳು ದೊಡ್ಡದಾಗಿವೆ, ಹೊಲ ಗದ್ದೆ ತೋಟಗಳು ಕಡಿಮೆ ಆಗ್ಬಿಟ್ಟಿದೆ. ಆ ಸೊಪ್ಪು ತರಕಾರಿಗಳಿಂದ ಕೇವಲ ದೈಹಿಕ ಆರೋಗ್ಯ ಅಲ್ಲ, ಮಾನಸಿಕ ಆರೋಗ್ಯ ಕೂಡ. ಒಂದಕ್ಕೊಂದು ಅವಿನಾಭಾವ ಸಂಬಂಧ ಇದೆ. ನಾವು ಏನನ್ನ ಹೊಟ್ಟೆಗೆ ಹಾಕ್ತೀವೋ ಅದು ಮನಸ್ಸಿಗೆ, ಬುದ್ಧಿಗೆ ಕೂಡ ಅದು ಔಷಧಿಯಾಗಿ ಕೆಲಸ ಮಾಡುತ್ತೆ. There is a link between the gut and the brain ಅಂತ ಹೇಳ್ತಾರೆ. ಹಾಗೆ ಪ್ರತಿಯೊಂದು ಸೊಪ್ಪು, ಇವಾಗ ಉದಾಹರಣೆ ಒಂದನೇ ಯಾವ್ದಾದ್ರು ಒಂದು ತಗೊಳ್ಳೋಣ, ನುಗ್ಗೆ ಸೊಪ್ಪು ಬಗ್ಗೆ ಬಗ್ಗೆ ಮಾತಾಡ್ತಾ ಇದ್ವಿ. ನುಗ್ಗೆ ಸೊಪ್ಪನ್ನ ತಗೊಳ್ಳೋಣ. ಕಬ್ಬಿಣದ ಅಂಶ ಹೇರಳವಾಗಿರುತ್ತೆ. ಯಾವಾಗ ನಮಗೆ ಕಬ್ಬಿಣದ ಕೊರತೆ ಆಗುತ್ತೋ ಅದು ಮಾನಸಿಕ ಖಿನ್ನತೆ, ಮಕ್ಕಳಲ್ಲಿ ಏಕಾಗ್ರತೆಯ ಕೊರತೆ, ಹೀಗೆ ಮನಸ್ಸಿನ ಮೇಲೆ ಪರಿಣಾಮವನ್ನ ಬೀರುತ್ತೆ. ನಿದ್ದೆ ಕಮ್ಮಿ ಆದಾಗ ಕೂಡ ಮಾನಸಿಕ ಆರೋಗ್ಯ ಕಡಿಮೆ ಆಗ್ತಾ ಬರುತ್ತೆ. ಯಾವಾಗ ನಾವು ಹಸಿರು ಸೊಪ್ಪುಗಳನ್ನ ತಗೊಳ್ತೇವೋ ಹೆಚ್ಚಾಗಿ ಅದರಲ್ಲಿರ್ತಕ್ಕಂಥ ಕ್ಲೋರೋಫಿಲ್ ಅಂಶ ಇರ್ಬೋದು, ಕಬ್ಬಿಣದ ಅಂಶ ನಮಗೆ ಒಳ್ಳೆಯ ದರ್ಜೆಯ ರಕ್ತವನ್ನ, ನಮಗೆ ಹಿಮೋಗ್ಲೋಬಿನ್ ಅನ್ನ ಸರಬರಾಜು ಮಾಡಿದಾಗ ನಮ್ಮಲ್ಲಿ ಚೈತನ್ಯ, ಹುರುಪು ಬರುತ್ತೆ. ಅದರಿಂದ ಏಕಾಗ್ರತೆ, ಮನ ಮಾನಸಿಕ ಶಾಂತಿ, ಸುಖ, ನೆಮ್ಮದಿ, ನಿದ್ದೆ ಇವುಗಳು ಕೂಡ ದೊರಕ್ತಾ ಹೋಗುತ್ತೆ. ಹಾಗಾಗಿ ಆರೋಗ್ಯ ಅಂದ್ರೆ ಕೇವಲ ದೈಹಿಕವಾಗಿ ಮಾತ್ರ ಅಲ್ಲ, ನಾವು ತಗೊಳ್ಳುವಂತ ಪ್ರತಿಯೊಂದು ಹಸಿರು ಸೊಪ್ಪು ತರಕಾರಿ ಮಾನಸಿಕ ಆರೋಗ್ಯದ ಕಡೆ ಕೂಡ ಬಹಳ ಹೆಚ್ಚಿನ ಕೆಲಸವನ್ನ ಮಾಡುತ್ತೆ. ಇದು ಎಲ್ಲರೂ ತಿಳ್ಕೊಂಡು ಬಹಳ ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು. ಹಾಗಾಗಿ ನಮ್ಮ ಆಹಾರದ ತಟ್ಟೆ ಕಾಮನ ಬಿಲ್ಲಿನ ತರ ಇರ್ಬೇಕು ಅಂತ ಹೇಳಿದ್ರು. ಕಾಮನ ಬಿಲ್ಲು ಅಂತ ಹೇಳಿದ್ರೆ ಏಳು ಬಣ್ಣಗಳು ಹೇಗಿರುತ್ತೋ ಹಾಗೆ ಅದರ ಹಸಿರು ಕೂಡ ಬಹಳ ಮುಖ್ಯವಾದದ್ದು. ಹಸಿರು ಸೊಪ್ಪು ನಮ್ಮ ಆಹಾರದ ತಟ್ಟೆಯಲ್ಲಿ ಇದ್ದಾಗ ಅದು ನಮ್ಮ ದೇಹದ ಎಲ್ಲ ರೀತಿಯ ಒಂದು ಅಂಗಾಂಗಗಳಿಗೆ ಚುರುಕು, ಚೈತನ್ಯವನ್ನ ಕೊಡುತ್ತೆ.
ನಾನು ಡಾಕ್ಟರ್ ಖಾದರ್ ಅವ್ರ ಜೊತೆಗೆ ಮಾತಾಡ್ಬೇಕಾದ್ರೆ ಖಾದರ್ ಅವರು ಒಂದು ಮಾತು ಹೇಳಿದ್ರು, ಈಗ ಆ, ಒಂದು ರಸ್ತೆಗೆ ಹೋದ್ರೆ ಹತ್ತರಿಂದ ಹದಿನೈದು ಬೇಕರಿಗಳು ಸಿಗುತ್ತೆ, ಒಂದು ಸೊಪ್ಪಿನ ಅಂಗಡಿ ಸಿಗೋದಿಲ್ಲ, ಒಂದು ತರಕಾರಿ ಅಂಗಡಿ ಸಿಗೋದಿಲ್ಲ ಅಂತ. ಸೊ ಈ ಸ್ಥಿತಿಗೆ ನಮ್ಮ ಆಧುನಿಕ ಜಗತ್ತು ಇವತ್ತು ಬರ್ತಾ ಇದೆ. ಸೊ ಆಧುನಿಕ ಜಗತ್ತು ಹುಟ್ಟಾಕಿರುವಂತಹ ಅನೇಕ ಒತ್ತಡಗಳು, ಆ ಒತ್ತಡಗಳಿಂದ ಮನುಷ್ಯ ನರಳ್ತಾ ಇದ್ದಾನೆ. ಇದಕ್ಕೆ ಬಹಳ ಒಳ್ಳೆಯ ಥೆರಪಿ ಅಂತ ಹೇಳಂದ್ರೆ ಬಣ್ಣಗಳ ಥೆರಪಿ. ಸೊ ಕ ಯಾವುದನ್ನ ನಾವು ನೋಡಬೇಕು, ಯಾವುದು ನಮ್ಮ ಕಣ್ಣನ್ನು ತುಂಬಿದ್ರೆ ನಮ್ಮ ಮನಸ್ಸು ಹಗುರ ಆಗುತ್ತೆ, ಈ ತರದ ಒಂದು ಹೊಸ ಪ್ರಯೋಗ ನಮ್ಮ ವೈದ್ಯಕೀಯ ಲೋಕ ಕಂಡುಕೊಂಡಿದೆ. ಸೊ ಅದರ ಬಗ್ಗೆ ಒಂದಿಷ್ಟು ವಿಷಯ.
ಹಸಿರು ಅಂತ ಹೇಳಿದ್ರೆ ಸಂಪತ್ತು ಅಥವಾ ವಿಪುಲವಾದದ್ದು ಅನ್ನೋ ಒಂದು ಅರ್ಥವನ್ನ ಕೊಡುತ್ತೆ. ಒಂದು ಹೆಣ್ಣಿಗೆ ಸೀಮಂತ ಶಾಸ್ತ್ರ ಮಾಡುವಾಗ ಹಸಿರು ಬಳೆ, ಹಸಿರು ಸೀರೆ ಇವುಗಳನ್ನ ಕೊಡೋದು ಯಾಕೆ ಅಂತ ಹೇಳಿದ್ರೆ ಅದು ಪ್ರಕೃತಿಯನ್ನ ಸಂಕೇತಗೊಳಿಸುತ್ತೆ, ಅದರಲ್ಲಿ ಹೆಚ್ಚಿನ ಒಂದು ಸಂಪತ್ತು ಇದೆ ಅನ್ನುವಂಥದ್ದು. ಹಾಗೆ ಈ ಹಸಿರು ಸೊಪ್ಪು ತರಕಾರಿಗಳನ್ನ ತಿನ್ನೋದು ಕೂಡ ನಮ್ಮ ದೇಹ ಮನಸ್ಸಿಗೆ ಬೇಕಾದಂತ ಆ ಒಂದು ಶ್ರೀಮಂತಿಕೆಯನ್ನ, ಸಿರಿತನವನ್ನ ಇದು ಕೊಡುತ್ತೆ. ಹಾಗಾಗಿ ನಮ್ಮ ಆರೋಗ್ಯ ಕೂಡ ಒಳ್ಳೆಯ ಒಂದು ಪ್ರವರ್ಧಮಾನಕ್ಕೆ ಬರ್ಲಿಕ್ಕೆ ಹಸಿರು ಸೊಪ್ಪು ತರಕಾರಿಗಳಿಂದ ಕಾರಣ ಆಗುತ್ತೆ. ಬಹಳ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ನಾವು ಇವತ್ತಿನ ದಿನಗಳಲ್ಲಿ when the playgrounds are full, hospitals are empty ಅಂತ ಹೇಳ್ತೀವಿ. ಹೆಚ್ಚು ಆಟ ಆಡದಷ್ಟು, ದೈಹಿಕವಾಗಿ ಶ್ರಮ ಪಟ್ಟಷ್ಟು, ಹೊಲ ಗದ್ದೆಗಳಲ್ಲಿ ಓಡಾಡಿ ಕೆಲಸಗಳನ್ನ ಮಾಡಿದಷ್ಟು ನಮ್ಮ ದೇಹ ಆರೋಗ್ಯವಾಗಿರುತ್ತೆ, ಆಸ್ಪತ್ರೆಗಳಿಗೆ ಭೇಟಿ ಮಾಡೋದು ತಪ್ಪುತ್ತೆ. ಆದ್ರೆ ಇವತ್ತಿನ ದಿನಗಳಲ್ಲಿ ನಮ್ಮ ಆಹಾರ ಎಲ್ಲ ಬಹಳ ಲಘು ಆಹಾರ ಆಗ್ಬಿಟ್ಟಿದೆ, ಅದು ಫಾಸ್ಟ್ ಫುಡ್ ಆಗೋಗ್ಬಿಟ್ಟಿದೆ. ನಾವು ನೈಸರ್ಗಿಕವಾದ ಆಹಾರದಿಂದ ದೂರ ಇರ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಾವು ಶೀಘ್ರವಾಗಿ ಆಸ್ಪತ್ರೆಗಳಿಗೆ ಭೇಟಿ ಆಗೋದಾಗಿದೆ. ಹಾಗಾಗಿ ಹೆಚ್ಚು ಹೆಚ್ಚಾಗಿ ನಾವು ಮನೆಯಲ್ಲಿ ಮಾಡಿದಂತಹ ಹಣ್ಣು, ಸೊಪ್ಪು, ತರಕಾರಿಗಳಿಂದ ಕೂಡಿದಂತಹ, ಅದಕ್ಕೆ ಹೇಳ್ತಾರೆ ಹಿತ ಬುಕ್, ಮಿತ ಬುಕ್, ಋತು ಬುಕ್ ಅಂತ ಹೇಳ್ತಾರೆ. ಹಿತವಾಗಿ ತಿನ್ನು, ಮಿತವಾಗಿ ತಿನ್ನು, ಕಾಲಕ್ಕೆ ತಕ್ಕಂತೆ ತಿನ್ನು. ಆ ರೀತಿ ತಿಂತ ಬಂದಾಗ ನಾವು ನಮ್ಮ ಆರೋಗ್ಯವನ್ನ ಹೆಚ್ಚಾಗಿ ಚೆನ್ನಾಗಿ ಇಟ್ಕೊಳ್ಬಹುದು. ವೈದ್ಯರಿಗೆ ಕೊಡುವಂತಹ ಹಣ ಅಥವಾ ಅವರ ಒಂದು ಸೇವೆಯನ್ನ ಶ್ಲಾಘಿಸುತ್ತಾ ಅಲ್ಲಿಗೆ ಕೊಡುವಂತಹ ಹಣ ಅಥವಾ ಸೇವೆಯನ್ನ ನಮ್ಮ ಆರೋಗ್ಯ ನಮ್ಮ ಅಡುಗೆ ಕೋಣೆಯಲ್ಲಿದೆ, ಅಲ್ಲಿಂದ ನಾವು ಬೆಳೆಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ.
ಆ, ಪ್ರತಿಭಾ ನಂದಕುಮಾರ್ ಅವರು ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ.
ಮೇಡಮ್, ಈಗ ಒಂದೇ ಕೇಳಿ, ಈಗ ಸೊಪ್ಪಿನ ಬಗ್ಗೆ ಇದೆಲ್ಲ ಹೇಳಿದ್ದಕ್ಕೆ ಒಪ್ಕೋತೀನಿ. ಆದ್ರೆ ಈಗ ಬೆಂಗಳೂರಲ್ಲಿ ಏನಾಗಿದೆ ಅಂದ್ರೆ, ಹೊರಗಡೆಯಿಂದ ಮಾರೋ ಸೊಪ್ಪನ್ನೇ ನಾವು ತಗೊಳ್ಳೋದು. ಅದು ಕೆಟ್ಟ ನೀರಿನಲ್ಲಿ ಅವರು ಬೆಳೆಯೋದ್ರಿಂದ ಸೊಪ್ಪಿಗೆ ಒಂದು ಕೆಟ್ಟ ದುರ್ವಾಸನೆ ಇರುತ್ತೆ. ಸೊ ನಾವು ಸಾಂಪ್ರದಾಯಿಕವಾಗಿ ಬೇಳೆ ಜೊತೆಗೆ ಬೇಯಿಸ್ತಾ ಇದ್ದಿದ್ದು ಅಥವಾ ಅರ್ಧ ಹಾಕ್ತಾ ಇದ್ವಲ್ಲ, ಅದನ್ನೆಲ್ಲ ಮಾಡದೆ ಸೊಪ್ಪನ್ನ ಸಪ್ರೇಟ್ ಆಗಿ ಬೇಯಿಸೋದು, ಬೆಂದ ಮೇಲೆ ಅದು ದುರ್ವಾಸನೆ ಇದ್ರೆ ಬಿಸಾಕೋದು, ದುರ್ವಾಸನೆ ಇಲ್ಲ ಅಂದ್ರೆ ಅದನ್ನ ಬೇಳೆ ಜೊತೆ ಸೇರಿಸಿ ಅಡುಗೆ ಮಾಡೋದು ಅಂತ ಇವಾಗ ಒಂದು ಹೊಸ ಒಂದು ಪದ್ಧತಿನ ನಾವು ಜಾರಿಗೆ ತರಬೇಕು. ಯಾಕಂದ್ರೆ ಪ್ರತಿ ಸಲನ ತಗೊಂಡಾಗ fifty percent of the time ಆ ಸೊಪ್ಪಿಗೆ ವಾಸನೆ ಇರುತ್ತೆ, ಯಾಕಂದ್ರೆ ಅವರು ಕೊಳಚೆ ನೀರಲ್ಲಿ ಬೆಳೀತಾ ಇದ್ದಾರೆ. ಸೊ ಈ ಸೊಪ್ಪನ್ನು ತಿನ್ಬೇಕು ಅಂತ ಆಸೆ, ಬಟ್ ಈ ಸಮಸ್ಯೆನ ನಾವು ಹೆಂಗ್ ಪರಿಹಾರ ಮಾಡ್ತೀವಿ? ನಮ್ಗೆ ಬೆಳೆಯಕ್ ಜಾಗ ಇಲ್ಲ.
ಒಳ್ಳೆಯ ಒಂದು ಪ್ರಶ್ನೆಯನ್ನ ಕೇಳಿದ್ದೀರಾ. ಇವತ್ತಿನ ನಮ್ಮ ಒಂದು ಸಂದರ್ಭದಲ್ಲಿ ಅದು ಬಹಳ ಅತಿ ಸಮಂಜಸ ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ನಮ್ಮ ಆಹಾರ ಎಲ್ಲಿಂದ ಬರ್ತಾ ಇದೆ ಅದರ ಮೂಲವನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಲೋಕಲ್ ಗ್ರೋವರ್ಸ್, ಫಾರ್ಮರ್ಸ್, ಒಂದು ಲೋಕಲ್ ಸಂತೆಗಳಿರ್ಬೋದು, ಇಂಥ ಕಡೆ ತಗೊಂಡ್ರೆ ಉತ್ತಮ. ಹಾಗೂ ಕೈತೋಟಗಳು, ತಾರಸಿ ತೋಟಗಳಲ್ಲಿ ಬೆಳೆದ್ರೆ ಇನ್ನೂ ಉತ್ತಮ. ಆದ್ರೆ ನೀವು ಹೇಳಿದ ಹಾಗೆ ಕಾಲದ ಅಭಾವ, ಸ್ಥಳದ ಅಭಾವ ಇರುತ್ತೆ. ಹಾಗಾಗಿ ನಾವು ಅಲ್ಲಲ್ಲಿ ಬೆಳೆದ ಅವ್ರ ಹತ್ರನೇ ನಾವು ಕೊಂಡ್ಕೊಳ್ಬೇಕಾಗತ್ತೆ. ಮುಖ್ಯವಾಗಿ ನಿಮಗೆ ನಂಬಿಕೆಗೆ ಅರ್ಹರಾದವರಂತವ್ರ ಹತ್ರ, ಎಲ್ಲಿ ನಿಮಗೆ ವ್ಯಾಪಾರೀಕರಣ, ಔದ್ಯಮೀಕರಣಕ್ಕಿಂತ ಹೆಚ್ಚಾಗಿ ಈ ರೀತಿಯಾಗಿ ಬೆಳೆದು ಸಪ್ಲೈ ಮಾಡುವಂತ ಆ ಒಂದು ಮೂಲಗಳಿಂದ ನೀವು ತರಕಾರಿಗಳನ್ನ ತಗೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಅಂತ ಕಡೆ ನಿಮ್ಮ ಮುಖ ಹೋಗೋದು ಬಹಳ ಮುಖ್ಯ. ಇನ್ನ ತಗೊಂಡ್ ಬಂದಿದಂತ ತರಕಾರಿ ಸೊಪ್ಪುಗಳನ್ನ ನೀವು ನೀರಿನಲ್ಲಿ ತೊಳೆಯುವಾಗ ಒಂದಷ್ಟು ಉಪ್ಪು ಉಪ್ಪನ್ನು ಹಾಕಿ ತೊಳೆಯೋದು, ಅದು ಕೂಡ ಉಪ್ಪಿನ ದ್ರಾವಣದಲ್ಲಿ ನೆನೆಸಿ ಒಂದೆರಡು ನಿಮಿಷಗಳ ಕಾಲ ನೆನೆಸಿ ತೊಳೆಯೋದು, ಅದು ಕೂಡ ಒಳ್ಳೆಯ ಒಂದು ಪರಿಣಾಮವನ್ನ ಕೊಡುತ್ತೆ. ಹಾಗಾಗಿ ನೀವು ಎಲ್ಲಿಂದ ಅದನ್ನ ಸೋರ್ಸ್ ಅಂದ್ರೆ ತಗೊಳ್ತೀರಾ ಹಾಗೂ ಮನೆಗೆ ತಂದ ನಂತರ ಅದರ ಸಿದ್ಧತೆ, ಶುದ್ಧತೆ, ಬಳಕೆ ಇದರ ಕಡೆ ಹೆಚ್ಚಿನ ಒಂದು ಗಮನವನ್ನ ಕೊಡೋದು ಬಹಳ ಮುಖ್ಯ.
ಆ, ನಮ್ಮ ಹಳ್ಳಿಗಳ ಕಡೆಗೆ ಇವತ್ತು ಸೊಪ್ಪುಗಳನ್ನ ನೆನ್ಪಿಟ್ಕೊಳ್ಳಿಕ್ಕೆ ಒಂದು ವಿಶೇಷವಾದಂತ ಕ್ರಮಗಳನ್ನ ಬಳಸ್ತೀವಿ. ದಾರಿನಲ್ಲಿ ಹೋಗ್ಬೇಕಾದ್ರೆ ಅದು ಹೆಣ್ಣು ಹೆಣ್ಮಕ್ಳು ಬಹಳ ಅದನ್ನ ಆ ಮುತುವರ್ಜಿಯಿಂದ ಆ ಕ್ರಮಗಳನ್ನ ಉಳಿಸ್ಕೊಂಡು ಬಂದಿದ್ದಾರೆ. ಆ ದಾರಿನಲ್ಲಿ ಹೋಗ್ತಾ ಲಕ್ಕಿ ಸೊಪ್ಪು ಅಂತ ಹೇಳೊಂದು ಸಿಗುತ್ತೆ. ಲಕ್ಕಿ ಸೊಪ್ಪನ್ನ ಆ ಕುಡಿ ಮುರಿದು ತಲೆನಲ್ಲಿ ಇಟ್ಕೊಳ್ಳುವಂತಹದ್ದೊಂದು ಕ್ರಮ ಇದೆ. ಅಂದ್ರೆ ಆ ಅದ ನಾವು ಅವ್ರನ್ನ ಕೇಳಿದೆ ನಾನು ಯಾತಕ್ಕೆ ಹೀಗ್ ಮಾಡ್ತೀರಾ ಅಂತ ಹೇಳಂದಾಗ, ನಾನು ಹಾಗೆ ಮುಂದೆ ಹೋದ್ರೆ ಆಹಾ ಮುತ್ತೈದೆ ನೋಡು ನನ್ನನ್ನು ಮುಡಿದಂಗೆ ಹೊಟ್ಟೋದ್ಲು ಅಂತ ಹೇಳಂದು ಅದು ಬೈಯುತ್ತೆ ಅಂತ ಹೇಳಂದು. ಅಂದ್ರೆ ನಮ್ಮ ಹಳ್ಳಿಗಳಲ್ಲಿ ಇರುವಂತಹ ಜ್ಞಾನ ಅದು ಅದೊಂದು ಆ ಅಂದ್ರೆ ಆ ಗಿಡವನ್ನ ಉಳಿಸ್ಕೊಳ್ಳಿಕ್ಕೆ ಅವ್ರು ಕಂಡುಕೊಂಡಿರುವಂತಹದ್ದೊಂದು ಕ್ರಮ ಹೌದು. ಮತ್ತೆ ತುದಿಯನ್ನ ಸೂಟಿದ್ರೆ ಅದು ಚಿಗುರು ಜಾಸ್ತಿ ಸಿಗುತ್ತೆ ಅಂತ ಹೇಳ ಅನ್ನೋದು ಕೂಡ ಒಂದು ಕ್ರಮ. ಸೊ ಹೀಗೆ ಅನೇಕ ಸಸ್ಯ ಪ್ರಭೇದಗಳನ್ನ ನಾವು ನೆನ್ಪಿಟ್ಕೊಂಡಿದೀವಿ. ಆದ್ರೆ ಇವತ್ತಿನ ಆಧುನಿಕ ಜಗತ್ತು ಏನಿದೆ, ಏಕರೂಪಿಯಾಗಿರುವಂತಹ ಆಹಾರ ಪದ್ಧತಿಗಳು ಮತ್ತೆ ನಮ್ಮದ ಅಲ್ಲದೆ ಇರುವಂತಹ ಆಹಾರ ಕ್ರಮಗಳು ನಮ್ಮನ್ನ ಆವರಿಸ್ಕೊಂಡಿರೋದು, ಇದರಿಂದಾಗಿ ಒಂದಷ್ಟು ಸೊಪ್ಪುಗಳು ಹಿನ್ನೆಲೆಗೆ ಹೋಗ್ತಾ ಇದೆ. ಆ ಅದನ್ನ ಬಳಕೆಯ ಕ್ರಮ ಕೂಡ ಕಡಿಮೆ ಆಗ್ತಾ ಇದೆ. ಈಗ ಸೀಗೆ ಸೊಪ್ಪು ಅಂತ ಹೇಳಂದು ಏನ್ ಹೇಳ್ತೀವಿ, ಸೀಗೆ ಸೊಪ್ಪು ಅದು ಕಾಲದಲ್ಲಿ ಅದನ್ನ ತಿನ್ಲೇಬೇಕು ಅಂತ ಹೇಳಂದು, ಹೊಟ್ಟೆಯ ಎಲ್ಲ ಕಾಯಿಲೆಗಳು ಅದರಿಂದ ವಾಸಿ ಆಗುತ್ತೆ ಅಂತ ಹೇಳೋದು. ಆದ್ರೆ ಇವತ್ತು ಸೀಗೆ ಸೊಪ್ಪು ಮಾರ್ಕೆಟ್ ಅಲ್ಲಿ ಸಿಗೋದೇ ಇಲ್ಲ. ಕಾಡು ಅಂದ್ರೆ ಮನುಷ್ಯ ಯಾವಾಗ ಭೂಮಿಯ ಜೊತೆಗಿನ ಸಂಬಂಧದಿಂದ ದೂರ ಆಗ್ತಾ ಬರ್ತಾನೋ ಇಂತಹದ್ದು ಅನೇಕ ಆ ಇದನ್ನ ಕಳ್ಕೊಳ್ತಾ ಬರ್ತಾನೆ. ಸೊ ಇದಕ್ಕೆ ಆಲ್ಟರ್ನೇಟಿವ್ ಅಂತ ಹೇಳಂದ ಹೇಳಲಿಕ್ಕಾಗಲ್ಲ. ಬಟ್ ಇದನ್ನ ಉಳಿಸಿ ಬೆಳೆಸ್ಕೊಳ್ಳಿಕ್ಕೆ ನಾವು ಯಾವ ತರ ಆ ಒಂದಷ್ಟು ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ.
ಮೊದ್ಲು ಪ್ರತಿಭಾ ಅವರ ಪ್ರಶ್ನೆಗೆ ಇನ್ನೊಂದು ಉತ್ತರ ಹಾಗೆ ಮೇಡಮ್ ಹೇಳಿದ ಜೊತೆಗೆ, ನಮ್ದು ಕೆಲವು ಸಂಸ್ಥೆಗಳಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಬೆಂಗಳೂರಿನಿಂದ ಆಚೆ ಕೆಲವು ಏರಿಯಾ ಅವ್ರು ನಾವು ಹೇಳಿದ ಸೊಪ್ಪು, ತರಕಾರಿ, ಹಣ್ಣುಗಳನ್ನ ಬೆಳೆದ್ ಕೊಡ್ತಾರೆ. ವಾರಕ್ಕೆ ಎರಡ್ ಸರಿ ಸಪ್ಲೈ ಮಾಡ್ತಾರೆ. ನಾವು ಮನೆಗ್ ತರಿಸ್ಕೊಳ್ತೀವಿ. ತಿಂಗ್ಳಿಗೆ ಇಷ್ಟು ಅಂತ ಅವ್ರಿಗೆ ನಾವು ಹಣ, ಅಂದ್ರೆ ಇಲ್ಲಿ ತರಕಾರಿ ಹಣ್ಣಿಗೆ ಏನ್ ಕೊಡ್ತೀವೋ ಅಷ್ಟೇ, ಎರಡ್ ಸಾವಿರನ ಮೂರ್ ಸಾವಿರ ಏನೋ ಇರುತ್ತೆ. ಸೊ ಅದನ್ನ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು, ಐದ್ ಜನಕ್ಕ ಏಳ್ ಜನಕ್ಕ ಅಂತ ಆತರ ಅವರೇ ಬೆಳೆದು ನಾವು ಹೋಗಿ ನೋಡಿನೂ ಬರ್ಬಹುದು. ನಾವೇನ್ ನಮ್ಗೇನ್ ಬೇಕೋ ನಾವು ಬೆಳೆಸ್ತೀವೋ ಹೋಗಿ ನೋಡ್ ಬರ್ಬೋದು. ಸೊ ಅವ್ರು ಬೆಳೆದು ಕೊಡ್ತಾರೆ. ಸೊ ಆ ತರದ್ದು ನಿಮ್ಗೆ ನಾನು ಕಾಂಟ್ಯಾಕ್ಟ್ ಕೊಡ್ತೀನಿ. ಈಗ ಅದನ್ನೊಂದು ಶುರು ಮಾಡಿದ್ದಾರೆ ಬೆಂಗಳೂರಿನಲ್ಲಿ. ಯಾಕೆಂದ್ರೆ ಈ ತರ ಸೊಪ್ಪು ತರಕಾರಿ ಎಲ್ಲಿ ಬೆಳೆದಿದೆ ಏನು ಅನ್ನೋದು ನಮ್ಗೆ ಫರ್ಟಿಲೈಸರ್ಸು ಕೆಮಿಕಲ್ಸ್ ಹಾಕಿ ಬೆಳೆದಿರುವಂತಹದ್ದನ್ನು ತಿಂದು ನಮ್ಮ ಆರೋಗ್ಯ ಇನ್ನೂ ಹದಗೆಡುತ್ತೆ ಹೊರತು ಅದೇನು ಸರಿ ಇರಲ್ಲ. ಸೊ ಹಾಗಾಗಿ ಅದು ಬಂದು ಆಮೇಲೆ ಈಗ ಆ, ಚಂದ್ರಿಕಾ ಅವ್ರು ಕೇಳಿದ ಪ್ರಶ್ನೆಗೆ, ನಾವು ಸೊಪ್ಪುಗಳನ್ನ ಅದಕ್ಕೆ ನಮ್ಗೆ ಜಾಗ ಇದ್ರೆ ನಮ್ಮ ಮನೆಗಳಲ್ಲಿ ಹಾಕೊಳ್ಬೋದು. ಹಿತ್ತಲು ಅಥವಾ ಹೀಗೆ ಬೆಂಗಳೂರಿನಂತ ಕಡೆ ತಾರಸಿ ತೋಟಗಳು ಕೂಡ ನಾವು ಮಾಡ್ಕೋಬಹುದು. ಇಲ್ಲದೆ ಹೋದ್ರೆ ನಾವೇನ್ ಮಾಡ್ಬೇಕಂದ್ರೆ ಈ ಆ, ಏನ್ ಹಾರ್ಟಿಕಲ್ಚರ್ ಈ ಗಾರ್ಡನ್ಗಳು ಎಷ್ಟು ಆರ್ನಮೆಂಟಲ್ ಪ್ಲಾಂಟ್ಸ್ ಬೆಳಿತಾರೆ. ನಾವಿರೋ ಏರಿಯಾದಲ್ಲಿ ನಮ್ಮ ಕಾರ್ಪೊರೇಟರ್ಗೆ ಅಥವಾ ಅಲ್ಲಿ ಅಲ್ಲಿ ಯಾರು ಇರ್ತಾರೋ ಅವ್ರಿಗೆ ಹೇಳಿ ನಾವು ಗಾರ್ಡನ್ ನಲ್ಲೇ ಒಂದು ಸ- ಆ, ತೋಟ ಒಂದು ಭಾಗವನ್ನ ತೋಟವಾಗಿ ಮಾಡ್ಕೊಳ್ತೀವಿ. ಸೊಪ್ಪು ಗಳನ್ನ ಈ ತರ ಮರೆಯಾಗಿ ಹೋಗ್ತಿರೋ ಸೊಪ್ಪುಗಳನ್ನ ಬೆಳಿತೀವಿ, ನಾವೇ ಮುತುವರ್ಜಿ ವಹಿಸ್ತೀವಿ. ಒಂದೊಂದ್ ಮನೆಯವರು ಒಂದೊಂದು ನಾವು ಒಂದೊಂದ್ ದಿನ ನಾವು ನೋಡ್ಕೊಳ್ತೀವಿ, ನೀರ್ ಹಾಕೋದಿರ್ಬೋದು ಅಥವಾ ಅದನ್ನ ಬೀಜಗಳು ಹಾಕಿದ್ಮೇಲೆ ಅದನ್ನ ಕಾಪಾಡ್ಕೊಳ್ಳೋದಿರ್ಬೋದು. ಇವೆಲ್ಲವನ್ನ ನಾವ್ ಆ- ಆ ರೀತಿ ಮಾಡಿದ್ರೆ ಅದು ಆ, ಉಳಿಸ್ಕೊಳಕ್ ಸಾಧ್ಯ ಇದೆ. ಆಮೇಲೆ ಇಲ್ಲಿ ಬೆಂಗಳೂರಿನ ಮಾರುಕಟ್ಟೆಯಲ್ಲಿ, ಅಂದ್ರೆ ಮಲ್ಲೇಶ್ವರಂ ಮಾರುಕಟ್ಟೆ ಇರ್ಬೋದು, ಸಿಟಿ ಮಾರುಕಟ್ಟೆ, ಔಷಧಿ ಸೊಪ್ಪುಗಳೇ ಮಾರೋರಿದ್ದಾರೆ. ಅಂದ್ರೆ ಈ ತರದ ಸೊಪ್ಪುಗಳು, ಕಾಚಿ ಸೊಪ್ಪು ಇರ್ಬೋದು, ಕೀರೆ ಸೊಪ್ಪು ಇರ್ಬೋದು, ಕೆಲವು ಯಾವ ಮರೆಯಾಗಿ ಹೋಗ್ತಿರೋದು ಒಂದಿಬ್ರು ಹೆಣ್ಮಕ್ಳಿದ್ದಾರೆ. ಸೊ ಅಲ್ಲಿಂದ ನಾನು ನಂಗೆ ಬೇಕಾದದ್ದು ತರ್ಸ್ಕೊಳ್ತೀನಿ, ನಂಗೆ ಏನೇನ್ ಬೇಕೋ. ಸೊ ಅಂತವ್ರು ಅವರಿಗೆ ನಾವು ಹೆಚ್ಚು ಕಸ್ಟಮರ್ಸ್ ಆದ್ರೆ ಅಂತವ್ರ ಸಂಖ್ಯೆನೂ ಜಾಸ್ತಿ ಆಗುತ್ತೆ. ನಾವೇ ತಗೊಳ್ಳೋರೆ ಕಡಿಮೆ ಇದ್ದಾಗ ಅದು ಸಾಮಾನ್ಯವಾಗಿ ಬೇಡಿಕೆ ಇಲ್ಲದೆ ಇದ್ದಾಗ ಆ, ಅದು ಕೂಡ ಸಿಗಲ್ಲ. ಸೊ ಆಗ್ಬೇಕಿದು. ಮತ್ತೆ ಇಲ್ಲಿ ಬೆಂಗಳೂರು ಸುತ್ತಮುತ್ತಲು ಹಳ್ಳಿಗಳೇ ಸೇರಿ ಬೆಂಗಳೂರು ಆಗಿರೋದು. ಸೊ ಅಲ್ಲಿ ಇದನ್ನ ಹೆಚ್ಚು ಪ್ರೋತ್ಸಾಹ, ಬೆಳೆಯೋದಕ್ಕೆ ಪ್ರೋತ್ಸಾಹ ಕೊಟ್ಟೆ ನಾವು ಮಾಡ್ಬೇಕು.
C F T R I ಅವರು ಒಂದು ಪ್ರಯೋಗವನ್ನ ಮಾಡಿದ್ದಾರೆ. ಈ ತರದ ಅಂದ್ರೆ ಹಸಿ ಸೊಪ್ಪುಗಳನ್ನ ಬಳಕೆಯ ಒಂದು ಕ್ರಮ ಆದ್ರೆ, ಇನ್ನೊಂದು ಸೊಪ್ಪುಗಳನ್ನ ಒಣಗಿಸಿ ಅದನ್ನ ಬಹು ದಿವಸಗಳ ಕಾಲ ಆ ಮೌಲ್ಯ ವ್ಯಾಲ್ಯೂ ಆಡೆಡ್ ಇದನ್ನ ಮಾಡ್ತಾ ಇದ್ದಾರೆ.
ಮೌಲ್ಯವರ್ಧನೆ ಮಾಡಿ, ವ್ಯಾಲ್ಯೂ ಆಡೆಡ್.
ಬಹುಶಃ ಆ ತರದ್ದೆಲ್ಲ ಆ, ಅದ ಅದಕ್ಕೆ ಆ ಕೊತ್ತಂಬರಿಯಿಂದ ಹಿಡಿದು ಎಲ್ಲವನ್ನು ಕೂಡ ಪುಡಿ ಮಾಡ್ತಾ ಇದ್ದಾರೆ ಈಗ ಮಾರ್ಕೆಟ್ ಅಲ್ಲಿ.
ಅದೇ ನುಗ್ಗೆ ಸೊಪ್ಪಿನ ಪುಡಿ ಮಾಡಿದಾರಲ್ಲ, ನುಗ್ಗೆ ಸೊಪ್ಪು.
ಬಹುಶಃ ಅಂಥದಕ್ಕೆ ನಾವು ಶಿಫ್ಟ್ ಆಗ್ಬೇಕಾಗಿರೋ ಅನಿವಾರ್ಯತೆ ಇದೆ ಅಂತ ಅನ್ಕೊಳ್ತೀನಿ. ಸೊ ಬಹಳ ಉಪಯುಕ್ತವಾಗಿರುವಂತಹ ಮಾಹಿತಿಗಳನ್ನ ಇಬ್ಬರು ಗಣ್ಯರು ನಮಗೆ ಕೊಟ್ಟಿದ್ದಾರೆ. ಈ ಪುಸ್ತಕದ ಆ, ಅನೇಕ ಸಂಗತಿಗಳು ಇಲ್ಲಿ ಚರ್ಚಿತವಾಗಿದೆ. ಆ, ಈ ಪುಸ್ತಕ ಇವತ್ತಿಂದ ಮಾರ್ಕೆಟಲ್ಲಿ ಸಿಗ್ತಾ ಇದೆ, ದಯವಿಟ್ಟುಕೊಂಡು ಓದಿ. ನಮಸ್ಕಾರ.